ರಾಜ್ಯ BJP ಪಾಳಯದಲ್ಲಿ ದಿಢೀರಾಗಿ ನಡೆದಂತ ಒಂದು ಬೆಳವಣಿಗೆಯಲ್ಲಿ Jagadish Shettar ಘರ್ ವಾಪಸಿಯಾಗಿದ್ದಾರೆ. Congress ಗೆ ಶೆಟ್ಟರ್ ಗುಡ್ ಬೈ ಹೇಳಿದ್ದು BJP ಗೆ ದಿಢೀರಂತ ವಾಪಸ್ ಆಗಿದ್ದಾರೆ. Congress ಗೆ Jagadish Shettar ಶೆಟ್ಟರ್ ಅನ್ನ ಎಳೆದು BJP ಯನ್ನ ಸೇರಿದ್ದಾರೆ. ದೆಹಲಿಯಲ್ಲಿ Jagadish Shettar BJP ಗೆ ಸೇರ್ಪಡೆ ಆಗಿದ್ದಾರೆ. ಅಮಿತ್ ಶಾ ಜೊತೆ ಚರ್ಚಿಸಿ ಬಳಿಕ BJP ಸೇರ್ಪಡೆ ಆಗಿದ್ದಾರೆ. ಒಂದು ಹಂತದಲ್ಲಿ ಅವರನ್ನ BJP ಗೆ ಯಾವುದೇ ಸುದ್ದಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬಿಟ್ಕೊಡ್ದಿತ್ತಿ ಪಕ್ಷಕ್ಕೆ ವಾಪಸ್ ಕರೆತರುವಂತ ನಿಟ್ಟಿನಲ್ಲಿ BJP ಯ ನಾಯಕರುಗಳು ಯಶಸ್ವಿ ಆಗಿದ್ದಾರೆ. ಮೊನ್ನೆಯಿಂದ ಇದು ಬಹಳ ಸುದ್ದಿ ಇತ್ತು. ಇನ್ಫ್ಯಾಕ್ಟ್ ನಿನ್ನೆ ಇದು ನಾವು ನೋಡ್ತಾ ಇದೀವಲ್ಲ, ಇದು BJP ಯ ಸದಸ್ಯತ್ವವನ್ನ ಮತ್ತೆ ಅವರು ಪಡಿತಾ ಇರುವಂತಹ ಸಂದರ್ಭ. ರಾಜ್ಯದ ಕಡೆಯಿಂದ ಈ ಸಂದರ್ಭದಲ್ಲಿ ರಾಜ್ಯ BJP ಅಧ್ಯಕ್ಷ ಅಥವಾ BJP ಯ ರಾಜ್ಯಾಧ್ಯಕ್ಷ BY Vijayendra ಇದ್ರು. ಹಾಗೆ BJP ಯ ಸಂಸದೀಯ ಮಂಡಳಿ ಸದಸ್ಯರು ಕೂಡ ಆಗಿರುವಂತಹ BS Yediyurappa ನವರಿದ್ರು. ಹೀಗೆ Jagadish Shettar ಅವರನ್ನ ಪಕ್ಷಕ್ಕೆ ಬರಮಾಡ್ಕೊಂಡಂತ ಸಂದರ್ಭವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ಬಹಳ ಏನು ಇದ್ರ ವಿಚಾರವಾಗಿ ಸದ್ದಿರ್ಲಿಲ್ಲ. ಆದ್ರೆ ನಿನ್ನೆ ತಾನೇ DK Shivakumar ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಮಾಡಿದ್ರು, BJP ಯಲ್ಲಿ ನಾಯಕರ ಕೊರತೆ ಇದೆ, ಆ ಕಾರಣಕ್ಕಾಗಿನೇ ಶೆಟ್ಟರ್ ಅವರನ್ನ ಮೇಲಿನ ಮೇಲೆ ಸೆಳೆಯೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಅಂದ್ರೆ Congress ಗೆ ಗುಮಾನಿಗಳಿತ್ತು, ಅದರ ನಡುವೆನೆ ಈಗ ಅವರು BJP ಯನ್ನ ಸೇರ್ಪಡೆ ಆಗ್ಬಿಟ್ಟಿದ್ದಾರೆ. ಏನ್ ಹೇಳಿದ್ರು Jagadish Shettar? ಯಾವ ಕಾರಣಕ್ಕಾಗಿ ಮತ್ತೆ BJP ಗೆ ಹೋದ್ರಂತೆ? ದೇಶದ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ BJP ಗೆ ನಾನು ಮತ್ತೆ ಸೇರಿದ್ದೀನಿ, BJP ಗೆ ಹೆಚ್ಚಿನ ಶಕ್ತಿ ತುಂಬಲು ನಾನು ಸೇರಿದ್ದೀನಿ. ಪ್ರಧಾನಿ ಮೋದಿ ಮತ್ತೆ ಪ್ರಧಾನಿ ಆಗ್ಬೇಕು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಬೇಕು. ನಾನು ಈ ಹಿಂದೆ BJP ಬಿಟ್ಟು Congress ಸೇರಿದ್ದೆ, ಆದ್ರೆ ನನಗೆ BJP ನಾಯಕರು ನೀವು ಮತ್ತೆ ವಾಪಸ್ ಬನ್ನಿ ಅಂತ ಹೇಳಿದ್ರು. ಹೀಗಾಗಿ Congress MLC ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದೀನಿ, ಇಮೇಲ್ ಮೂಲಕ ನಾನು ರಾಜೀನಾಮೆಯನ್ನ ಕೊಟ್ಟಿದ್ದೀನಿ. BJP ಇನ್ನೂ ಹೆಚ್ಚಿನ ಶಕ್ತಿಯಾಗಿ ಬೆಳಿಬೇಕು ಅಂತ ಹೇಳಿ BJP ಸೇರ್ಪಡೆ ಬಳಿಕ Jagadish Shettar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ BJP ಯನ್ನ ಸೇರಿದ್ರಂತೆ, ಏನೇನ್ ಹೇಳಿದ್ರು Jagadish Shettar, ಬನ್ನಿ ಕೇಳೋಣ.
ಕಳೆದ 10 ವರ್ಷದಿಂದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತದ ಒಂದು ಪ್ರಗತಿಗೆ, ಇಡೀ ಜಗತ್ತಿನಲ್ಲಿ ಭಾರತದ ಒಂದು ಶಕ್ತಿ ವೃದ್ಧಿಸಲಿಕ್ಕೆ ಏನೋ ಕೆಲಸ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು, ಮತ್ತೊಮ್ಮೆ ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಒಂದು ಹೆಚ್ಚಿನ ಶಕ್ತಿ ಬರಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಮತ್ತು ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಬೆಳಿಬೇಕು ಅನ್ನುವಂಥ ವಿಷಯನ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾನು ಮರು ಸೇರ್ಪಡೆ ಆಗ್ತಾ ಇದ್ದೇನೆ. ಭಾಳ ಮುಖ್ಯವಾಗಿ ನಾನೇನೋ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಅದು Congress ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಆ ಹಿನ್ನೆಲೆಯಲ್ಲಿ Karnataka ದ ವಿಧಾನ ಪರಿಷತ್ತಿನ ಸಭಾಪತಿಗಳಂಥ ಮಾನ್ಯ ಬಸವರಾಜ ಹೊರಟ್ಟಿಯವರಿಗೂ ನಾನು ಫೋನಲ್ಲಿ ಮಾತಾಡಿದ್ದೇನೆ ಮತ್ತು ಈಗಾಗಲೇ ಇಮೇಲ್ ಮುಖಾಂತರ ಸದಸ್ಯತ್ವಕ್ಕೆ ನಾನು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ ಮತ್ತು ಆ ರಾಜೀನಾಮೆ ಎಕ್ಸೆಪ್ಟ್ ಮಾಡಬೇಕಂತೇಳಿ ನಾನು ಮಾನ್ಯ ಸಭಾಪತಿ ಹೊರಟ್ಟಿಯವರನ್ನ ವಿನಂತಿ ಮಾಡ್ಕೊಂಡಿದ್ದೇನೆ. ಅದೇ ರೀತಿ Karnataka ದ ರಾಷ್ಟ್ರೀಯ Congress ಪಾರ್ಟಿಯ ಅಧ್ಯಕ್ಷರಂತ DK Shivakumar ಅವರಿಗೂ ಸಹಿತ Congress ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ಇಮೇಲ್ ಮೇಲೆ ಅವ್ರಿಗೆ ಕಳಿಸಿದ್ದೇನೆ ಮತ್ತು ಅಲ್ಲಿ ಸ್ವತಃ ಕಳಿಸುವಂಥ ವ್ಯವಸ್ಥೆ ನಾನು ಮಾಡ್ತಾಯಿದ್ದೇನೆ. ನಾನು ಹಿಂದೆ Congress ಪಾರ್ಟಿಗೆ ಜಾಯಿನ್ ಆದಂಥ ಸಂದರ್ಭದಲ್ಲಿ ಅವರು ಸಹಿತ ಭಾಳ ಒಳ್ಳೆಯ ರೀತಿಯಿಂದ ಇವತ್ತು ನನಗೊಂದು ಗೌರವ ಸ್ಥಾನಮಾನ ಕೊಟ್ಟು ಅವರು ಒಳ್ಳೆಯ ರೀತಿಯಿಂದ ನಡ್ಕೊಂಡಿದ್ದಾರೆ. ಅದಕ್ಕಾಗಿ ರಾಜ್ಯದ Congress ಪಾರ್ಟಿ ಅಧ್ಯಕ್ಷ ಅಂತ DK Shivakumar ಆಗಲಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಅವರು ಇಲ್ಲಿಯವರೆಗೆ ಸಹಕಾರ ಕೊಟ್ಟಿದ್ದಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.